ಓಂ ಗಂ ಗಣಪತಿ ನಮಃ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತಮ್ಮ ತಮ್ಮ ಮನೋಭಿಷ್ಟಗಳನ್ನು ಗಣಪತಿಯು ಈಡೇರಿಸಲಿ ಅಂತ ಕೇಳ್ಕೊಳ್ತಾ, ಈ ಗಣೇಶ ಚತುರ್ಥಿಯಂತೂ ಮನೆಯಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದ್ರಿಂದ ನಮಗೆ ಜ್ಞಾನ, ಐಶ್ವರ್ಯ, ಸಿದ್ಧಿ ಮತ್ತು ಮೋಕ್ಷಗಳನ್ನು ಪ್ರಸಾದಿಸ್ತಾನೆ. ಗಣಪತಿಯನ್ನು ಪೂಜೆ ಮಾಡೋದ್ರಿಂದಲೇ ಈ ನಾಲ್ಕು ವಿಷಯಗಳಲ್ಲಿ ಈ ನಾಲ್ಕು ವರಗಳು ನಮಗೆ ಸಿಗ್ತವೆ. ಐಶ್ವರ್ಯಕ್ಕಾಗಿ, ಜ್ಞಾನಕ್ಕಾಗಿ, ವಿದ್ಯೆಗಾಗಿ, ಸಿದ್ಧಿಗಾಗಿ ಹಾಗೂ ಮೋಕ್ಷಕ್ಕಾಗಿ ಗಣಪತಿಯನ್ನು ನಾವು ಪೂಜಿಸಬೇಕಾಗುತ್ತೆ. ಈ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಯಾವ ಗಣಪತಿಯನ್ನು ಪೂಜೆ ಮಾಡಿದ್ರೆ ನಮಗೆ ಪೂಜಾ ಫಲ ಸಂಪೂರ್ಣವಾಗಿ ಸಿಗುತ್ತೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ. ಗಣಪತಿಗೆ ಯಾವ ಲಕ್ಷಣಗಳಿರ್ತಕ್ಕಂಥ ಗಣಪತಿಯನ್ನು ನಾವು ಮನೆಗೆ ತೆಗೆದುಕೊಂಡು ಬಂದು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇದೆ. ಯಾವ ಗಣಪತಿಯನ್ನು ನಾವು ಪೂಜೆ ಮಾಡಿದ್ರೆ ನಮಗೆ ಸಂಪೂರ್ಣ ಫಲ ಸಿಗುತ್ತೆ ಅನ್ನೋದನ್ನು ಸ್ಕಂದ ಪುರಾಣದಲ್ಲಿ ವಿವರವಾಗಿ ತಿಳಿಸಿದ್ದಾರೆ. ಅದನ್ನು ತಿಳ್ಕೊಳ್ಳೋಣ. ಈ ಲಕ್ಷಣಗಳಿರುವ ಗಣಪತಿಯನ್ನು ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ಈ ನಾಲ್ಕು ವಿಷಯಗಳಲ್ಲಿ ನಿಮಗೆ ಅನುಕೂಲ ಆಗಿ ಐಶ್ವರ್ಯ ವೃದ್ಧಿಯಾಗುತ್ತೆ, ಜ್ಞಾನಾಭಿವೃದ್ಧಿಯಾಗುತ್ತೆ, ಜ್ಞಾನದ ಸಿದ್ಧಿಯೂ ಆಗುತ್ತೆ, ಅದೇ ರೀತಿ ಮೋಕ್ಷವೂ ಸಿಗುತ್ತೆ. ಮೊದಲನೆಯದಾಗಿ ಗಣಪತಿಯ ಕಣ್ಣುಗಳಿಗೆ ಬರೋಣ. ಕೆಲವೊಂದು ಗಣಪತಿಗಳಿದ್ದಾವೆ ಮನುಷ್ಯನ ಕಣ್ಣಿನ ಆಕಾರವಾಗಿ, ಮನುಷ್ಯನ ಕಣ್ಣು ಹೇಗಿರುತ್ತೆ ಅದೇ ರೀತಿಯಾಗಿ ಕಣ್ಣನ್ನು ಬಿಡಿಸಿರ್ತಾರೆ. ಇಂತಹ ಗಣಪತಿಯನ್ನು ಯಾವುದೇ ಕಾರಣಕ್ಕೂ ತರಬಾರದು. ಗಜಮುಖ ಅಂತ ಕರಿತೀವಿ ಗಣಪತಿಗೆ. ಗಣಪತಿಯ ತಲೆ ಆನೆಯದ್ದು. ಹಾಗಾಗಿ ಆನೆಯ ಕಣ್ಣುಗಳು ಹೇಗಿರುತ್ತಾವೋ ಅಂತಹ ಗಣಪತಿಯನ್ನೇ ತರಬೇಕು. ಬೇರೆ ರೀತಿಯಾಗಿರ್ತಕ್ಕಂಥ ಕಣ್ಣುಗಳುಳ್ಳ ಗಣಪತಿಯನ್ನು ನೀವು ತಂದರೆ, ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಅದು ಗಣಪತಿ ಪ್ರತಿಷ್ಠಾಪನೆ ಆಗೋದಿಲ್ಲ. ಹಾಗಾಗಿ ಮೊದಲಿಗೆ ಕಣ್ಣುಗಳನ್ನು ನೋಡಿ ಆನೆಯ ಕಣ್ಣುಗಳಿರ್ತಕ್ಕಂಥ ಗಣಪತಿಯನ್ನೇ ಸೆಲೆಕ್ಟ್ ಮಾಡಿ. ಇನ್ನು ಎರಡನೇದು ಬಲಮುರಿ ಹಾಗೂ ಎಡಮುರಿ ಗಣಪತಿಗಳಂತ ಎರಡಿರ್ತವೆ. ಸೊಂಡಿಲು ಗಣಪತಿಯ ಬಲಗೈ ಕಡೆ ಇದ್ದರೆ ಅದು ಬಲಮುರಿ ಗಣಪತಿ, ಸೊಂಡಿಲು ಎಡಗಡೆ ಇದ್ದರೆ ಅದು ಎಡಮುರಿ ಗಣಪತಿ. ಬಲಮುರಿ ಗಣಪತಿಯನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಪ್ರತಿಷ್ಠಾಪನೆ ಮಾಡಬಾರದು. ಬಲಮುರಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋದೆಲ್ಲಪ್ಪ ಅಂದರೆ ದೇವಸ್ಥಾನಗಳಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಎಡಮುರಿ ಗಣಪತಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬಹುದು. ಎಡಗಡೆ ಇರತಕ್ಕಂಥ ಸೊಂಡಿಲು ಎಡಗಡೆ ಇರತಕ್ಕಂಥ ಗಣಪತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಹಾಗೂ ಮನೆಗೆ ಎಡಮುರಿ ಗಣಪತಿಯನ್ನೇ ತಂದು ಪ್ರತಿಷ್ಠಾಪನೆ ಮಾಡಿ.
ಅದಾದ ನಂತರ ಈ ಸೊಂಡಿಲುಗಳಲ್ಲಿ ನೇರವಾಗಿರುತ್ತೆ, ಸೆಂಟ್ರಲ್ ಇರುತ್ತೆ, ಆ ಕಡೆನೂ ಇರಲ್ಲ ಈ ಕಡೆನೂ ಇರಲ್ಲ, ಸೆಂಟ್ರಲ್ ಇರುತ್ತೆ. ಇದ್ರನ್ನ ಕೆಲವರು ತಗೊಂಬಂದು ಪ್ರತಿಷ್ಠಾಪನೆ ಮಾಡ್ತಾರೆ, ಮಾಡಬಾರ್ದು. ನೇರವಾಗಿರ್ತಕ್ಕಂಥ ಸೊಂಡಲಿರಬಹುದು, ಅಥವಾ ಒಳಗಡೆ ಸೆಂಟ್ರಲ್ಲೇ ಒಳಮುಖವಾಗಿ ಮುದುರಿರುವ ಸೊಂಡಲಿರ್ಬೋದು, ಅಥವಾ ಹೊರಮುಖವಾಗಿ ಸೆಂಟ್ರಲ್ಲೇ ಮುದುರಿರ್ತಕ್ಕಂಥ ಸೊಂಡಿಲಿರ್ತಕ್ಕಂಥ ಗಣಪತಿಯನ್ನು ತಂದು ಯಾವುದೇ ಕಾರಣಕ್ಕೂ ಪ್ರತಿಷ್ಠಾಪನೆ ಮಾಡಬೇಡಿ. ಹೀಗೆ ಮಾಡೋದ್ರಿಂದ ಆ ಗಣಪತಿಗೆ ಪೂಜಾ ಫಲಗಳು ದೊರೆಯೋದಿಲ್ಲ. ಪೂಜೆಗೆ ಶ್ರೇಷ್ಠವಾಗಿರ್ತಕ್ಕಂಥದ್ದು ಎಡಮುರಿ ಗಣಪತಿಯೇ. ತದನಂತರ ಗಣಪತಿಯ ಹಣೆಯ ಮೇಲೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನಾಮಗಳನ್ನು ಬರೆದಿರ್ತಾರೆ. ವಿಭೂತಿ ಧಾರಣೆಯಿಂದ ಹಿಡಿದು ನಾಮಗಳನ್ನು, ಕೆಲವೊಂದು ಗಣಪತಿಗೆ ತ್ರಿಶೂಲ ಚಿಹ್ನೆಯಲ್ಲಿ ಸಿಂಧೂರವನ್ನು ಹಚ್ಚಿರ್ತಾರೆ, ನಾಮದ ರೀತಿಯಲ್ಲಿ ಹಚ್ಚಿರ್ತಾರೆ. ಹೀಗೆ ವಿಚಿತ್ರ ವಿಚಿತ್ರವಾಗಿ ಇರ್ತವೆ. ಅಂತಹ ಗಣಪತಿಗಳನ್ನು ಮನೆಗೆ ತರಬಾರ್ದು. ಗಣಪತಿಗೆ ನಾವು ಮನೆಗೆ ತರ್ತಕ್ಕಂಥ ಗಣಪತಿಗೆ ವಿಭೂತಿ ಧಾರಣೆ ಆಗಿರಬೇಕು. ಮೂರು ರೇಖೆ ಮೂರು ಗೆರೆಗಳಲ್ಲಿ ವಿಭೂತಿ ಧಾರಣೆಯೇ ಆಗಿರಬೇಕು. ಯಾಕಂದರೆ ಶಿವಶಕ್ತಿ ಸಂಭೂತನಾಗಿರ್ತಕ್ಕಂತಹ ಗಣಪತಿ ಆಗಿರೋದ್ರಿಂದ, ಶಿವನ ಪರಿವಾರದವನಾಗಿರೋದ್ರಿಂದ ಗಣಪತಿಗೆ ವಿಭೂತಿ ಧಾರಣೆಯಾಗಿರ್ತಕ್ಕಂಥ ಗಣಪತಿಯನ್ನೇ ತರಬೇಕು. ಅದರಲ್ಲೂ ಸಹ ಹಣೆಯ ಮಧ್ಯದಲ್ಲಿ ಸಿಂಧೂರವಿರಬೇಕು. ಕುಂಕುಮ ಬೊಟ್ಟಿಟ್ಟಿರ್ತಕ್ಕಂಥ ಗಣಪತಿಯನ್ನು ನಾವು ಮನೆಗೆ ತಂದು ಪೂಜೆ ಮಾಡೋದ್ರಿಂದ ಸಂಪೂರ್ಣ ಫಲಗಳು ಸಿಗ್ತವೆ. ಇನ್ನು ನಂತರ ಕೆಳಭಾಗಕ್ಕೆ ಬಂದಾಗ ಕೆಲವೊಂದು ಗಣಪತಿ ಹೇಗಿರ್ತದಪ್ಪ ಅಂದರೆ, ಗಣಪತಿ ವಾಹನ ಮೂಷಿಕ ಇಲಿಯೇ ಸಪ್ರೇಟ್ ಆಗಿರ್ತದೆ, ಗಣಪತಿನೇ ಸಪ್ರೇಟ್ ಆಗಿರ್ತಾನೆ. ಬೇರೆ ಬೇರೆ ಇರ್ತಕ್ಕಂತಹ ಗಣಪತಿನ ತಗೊಂಬಂದು ಪೂಜೆ ಮಾಡಿದ್ರೆ ಇದು ಪರಿಪೂರ್ಣ ಗಣಪತಿ ಅಲ್ಲ, ಆ ಪೂಜೆ ಪರಿಪೂರ್ಣ ಆಗೋದಿಲ್ಲ. ಇಲಿ ಎಲ್ಲಿರ್ಬೇಕಪ್ಪ ಅಂದರೆ, ಒಂದು ಇಲಿ ಮೇಲೆ ಕೂತಿರ್ತಕ್ಕಂಥ ಗಣಪತಿಯಾದರೂ ಆಗಿರ್ಬೋದು, ಅಥವಾ ಪೀಠದ ಪಕ್ಕದಲ್ಲೇ ಗಣಪತಿ ಕಾಲಿನ ಹತ್ರ ಆದರೂ ಮೂಷಿಕ ಇರ್ಬೋದು, ಅಥವಾ ಆ ಪೀಠದ ಪಕ್ಕದಲ್ಲೇನೆ ಮೂಷಿಕನ ಚಿತ್ರ ಇರ್ತಕ್ಕಂತಹ, ಅಂದರೆ ಇಲಿಯ ಚಿತ್ರ ಇರ್ತಕ್ಕಂಥ, ಇಲಿ ಇರ್ತಕ್ಕಂಥ ಗಣಪತಿಯನ್ನೇ ತಗೊಂಬಂದು ನಾವು ಪೂಜೆ ಮಾಡಬೇಕು. ಅದೇ ರೀತಿ ಕೆಲವರು ಕೋಪವಾಗಿರ್ತಕ್ಕಂಥ, ರೌದ್ರವಾಗಿರ್ತಕ್ಕಂಥ ಕಣ್ಣುಗಳಿರ್ತವೆ, ಕೋಪಿಷ್ಠನಾದ ಗಣಪತಿಯ ಕಣ್ಣುಗಳಿರ್ತವೆ, ಅಂತಹ ಗಣಪತಿಯನ್ನು ತರ್ತಾರೆ. ಆ ಗಣಪತಿಯ ಪೂಜೆಯು ಸಹ ಒಳ್ಳೆಯದಲ್ಲ. ಮನೆಯಲ್ಲಿ ಆ ಥರ ಗಣಪತಿಗಳನ್ನು ಇಡಬಾರ್ದು. ಇನ್ನು ಕೆಲವೊಂದು ಕಡೆ ನಾಟ್ಯ ಗಣಪತಿ, ಬೇರೆ ಬೇರೆಯಾದಂಥ ಡಿಸೈನ್ ಡಿಸೈನ್ ಇರ್ತಕ್ಕಂಥ ಗಣಪತಿಯನ್ನು ತರ್ತಾರೆ. ಈ ಗಣಪತಿಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಆ ಪೂಜಾ ಫಲಗಳು ದೊರೆಯೋದಿಲ್ಲ. ಈ ಲಕ್ಷಣಗಳಿರಬೇಕು. ಇನ್ನು ಕೈಗಳ ವಿಚಾರಕ್ಕೆ ಬಂದಾಗ 4 ಕೈಗಳಿರ್ತಕ್ಕಂಥ ಗಣಪತಿಯನ್ನು ನಾವು ಸೆಲೆಕ್ಟ್ ಮಾಡಬೇಕು. ಒಂದು ಕೈಯಲ್ಲಿ ಮೋದಕ, ಇನ್ನೊಂದು ಕೈಯಲ್ಲಿ ಕಮಲ ಅಥವಾ ಅಭಯ ಹಸ್ತ, ಇನ್ನೊಂದು ಕೈಯಲ್ಲಿ ಅಂಕುಶ, ಇನ್ನೊಂದು ಕೈಯಲ್ಲಿ ಪಾಶ. ಈ 4 ಹಸ್ತಗಳಿರ್ತಕ್ಕಂತಹ ಗಣಪತಿಯನ್ನೇ ನಾವು ಸೆಲೆಕ್ಟ್ ಮಾಡಬೇಕು.
ಇನ್ನು ಕೆಲವು ಗಣಪತಿಗಳಿರ್ತವೆ, ಒಂದು ದಂತ ಮುರಿದಿರ್ತಕ್ಕಂಥದ್ದು, ಆ ದಂತವನ್ನು ಕೈಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಗಣಪತಿಗಳಿರ್ತವೆ. ಈ ಗಣಪತಿಯನ್ನು ಮನೆಗೆ ತರಬಾರ್ದು, ಈ ಗಣಪತಿಯನ್ನು ತಂದು ಪೂಜೆ ಮಾಡಬಾರ್ದು. ಇನ್ನು ಈ ಲಕ್ಷಣಗಳಿರ್ತಕ್ಕಂಥ ಗಣಪತಿಯನ್ನು ನಾವು ಮನೆಗೆ ತಗೊಂಡು ಬಂದ ಮೇಲೆ ಆ ಗಣಪತಿಗೆ ನೀವು ಮಾಡಿರ್ತಕ್ಕಂಥ ಎಲ್ಲ ಸಿಹಿ ತಿನಿಸುಗಳನ್ನು ಅವನ ಮುಂದೆ ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಗಣಪತಿಗೆ ಅತಿ ಮುಖ್ಯವಾಗಿ ನೀವು ಅಲಂಕಾರ ಮಾಡಬೇಕಾದ್ರೆ ಹೂಗಳನ್ನೆಲ್ಲವನ್ನ ಹಾಕೋದ್ರ ಜೊತೆಯಲ್ಲಿ ಗಣಪತಿಗೆ ಜನಿವಾರವನ್ನು ಧಾರಣೆ ಮಾಡಬೇಕು. ಗಣಪತಿಗೆ ಯಜ್ಞೋಪವಿತ್ತವನ್ನು ಅಂದರೆ ಜನಿವಾರವನ್ನು ಧಾರಣೆ ಮಾಡಬೇಕು. ಅದಾದ ನಂತರ ಗೆಜ್ಜೆ ವಸ್ತ್ರವನ್ನು ಧಾರಣೆ ಮಾಡಬೇಕು. ಅದರ ಜೊತೆ ಜೊತೆಯಲ್ಲಿ ಒಂದು ರೇಷ್ಮೆ ಶಲ್ಯವನ್ನು ಗಣಪತಿಗೆ ಧರಿಸಬೇಕು. ಇಷ್ಟೆಲ್ಲ ಲಕ್ಷಣಗಳಿರ್ತಕ್ಕಂತಹ ನಗುಮುಖ ಗಣಪತಿಯನ್ನು ತರಬೇಕು. ಈ ಲಕ್ಷಣಗಳೆಲ್ಲದರ ಜೊತೆಯಲ್ಲೂ ಸಹ ಗಣಪತಿ ನಗತಾ ಇರಬೇಕು. ಅಂತ ನಗುಮುಖ ಗಣಪತಿಯನ್ನು ನಾವು ತೆಗೆದುಕೊಂಡು ಬಂದು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಅದು ಮಣ್ಣಿನ ಗಣಪತಿಯನ್ನೇ ತರಬೇಕು. ಈ ಪ್ಯಾರಿ ಪ್ಯಾಸ್ಟ್ ಗಣಪತಿಯನ್ನು ತರಬಾರ್ದು. ಚೆನ್ನಾಗಿರುತ್ತೆ, ನೋಡೋಕ್ಕೆ ಲಕ್ಷಣವಾಗಿದೆ, ಸುಂದರವಾಗಿದೆ ಅಂತ ಹೇಳ್ಬಿಟ್ಟು ಆ ಗಣಪತಿಯನ್ನು ತಂದು ವಿಸರ್ಜನೆ ಮಾಡಿದಾಗ ಅದು ನೀರಲ್ಲಿ ಕರಗೋದಿಲ್ಲ. ಹಾಗಾಗಿ ಮಣ್ಣಿನ ಗಣಪತಿಯನ್ನು, ನಗುಮುಖದ ಈ ಲಕ್ಷಣಗಳಿರ್ತಕ್ಕಂಥ ಮಣ್ಣಿನ ಗಣಪತಿಯನ್ನು ತಂದು ನೀವು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡಿದಾಗ ಅದು ಮಣ್ಣು ಸಂಪೂರ್ಣವಾಗಿ ಕರಗುತ್ತೆ. ಇಂತಹ ಗಣಪತಿಯನ್ನು ನೀವು ಪೂಜೆ ಮಾಡೋದ್ರಿಂದ ಗಣಪತಿ ಒಲಿಮೆಗೆ ಬಹುಬೇಗ ಪಾತ್ರರಾಗ್ತೀರಾ. ನಿಮ್ಮ ಆಸೆಗಳೆಲ್ಲವೂ ಸಹ ಈಡೇರ್ತವೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ 10 ಜನಕ್ಕೆ ಶೇರ್ ಮಾಡಿ. ಈ ಗಣಪತಿ ಹಬ್ಬವು ಎಲ್ಲರಿಗೂ ಶುಭವನ್ನು ತರಲಿ. ಧನ್ಯವಾದಗಳು.